ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ಮಾಡ್ತಿದ್ರಿ. ಒಂದು ಮ್ಯಾಕ್ಸ್ ಮಾಡ್ತಾ ಇದ್ರಲ್ಲ, ಒಂದು ಮಾಡಿದ್ದೀರಿ, ಮ್ಯಾಕ್ಸ್ ಸಿನಿಮಾ ಮತ್ತು ಉತ್ತರಾಖಂಡ. ಇವೆರಡೂನಲ್ಲೂ ಈಗ ಇದರಲ್ಲಿ ಸುದೀಪ್ ಸರ್ ಇದ್ದಾರೆ, ಅಲ್ಲಿ ಶಿವಣ್ಣ ಇದ್ದಾರೆ. ಸೊ ಎರಡೂ
ಹಂಗೆ ಧನಂಜಯ ಅವರು ಮೇಜರ್ ಆಗಿದ್ದಾರೆ.
ಮೇಜರ್ ಆಗಿದ್ದಾರೆ. ಓಕೆ. ಸೊ ಇವರಿಬ್ಬರು ಸ್ಟಾರ್ಗಳ ಮಧ್ಯೆ ಒಂದು ಹೋಲಿಕೆ ಅಥವಾ ಭಿನ್ನಾಭಿಪ್ರಾಯ ಅಂದರೆ ಮೀನ್ಸ್ ಯಾವ ರೀತಿ, ಏನು ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ನಿಮಗೆ
ಫಸ್ಟ್ ಮ್ಯಾಕ್ಸ್ ಬಗ್ಗೆ ಹೇಳೋಣ.
ಮ್ಯಾಕ್ಸ್ ಬಗ್ಗೆ ಸುದೀಪ್ ಸರ್ ಜೊತೆ?
ಹಾಂ, ಅದೇ ಈಗ ಅಣ್ಣನ ಜೊತೆ ಮಾಡಿರೋ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡಿದೆ. ಈಗ ಅದೇ ಥರದ ಇನ್ನೊಂದಷ್ಟು ಅದರಲ್ಲಿ ನಟನೆ ಮಾಡಿರೋಂಥವ್ರು ಇದ್ದಾರೆ, ದೊಡ್ಡ ದೊಡ್ಡ ನಟರು. ಇವಾಗ ಪುಷ್ಪದಲ್ಲಿ ಸುನೀಲ್ ಅವ್ರನ್ನ ನೋಡಿರ್ತೀರ, ಅವ್ರ ಜೊತೆನೂ ನಾನು ಮಾಡಿದ್ದೀನಿ. ಅದೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ನನಗೆ, ತುಂಬ ದೊಡ್ಡ ಎಕ್ಸ್ಪೀರಿಯೆನ್ಸು ಅಂಥ ದೊಡ್ಡ ನಟರ ಜೊತೆ ಮಾಡೋದು. ಅದಾದ ನಂತರ ಪ್ರಭಾಕರ್ ಅಂತ ಕೇಳಿದ್ದೀರ ನೀವು, ಬಾಹುಬಲಿನಲ್ಲೆಲ್ಲ ಮಾಡಿದ್ದಾರೆ.
ಹಾಂ, ಹೌದು ಹೌದು ಹೌದು.
ಅವರು ಅಷ್ಟೇ, ಅವ್ರ ಜೊತೆಗೂ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಈ ಥರದಂತಷ್ಟು ದೊಡ್ಡ ದೊಡ್ಡ ಕಲಾವಿದರ ಲಿಸ್ಟೇ ಇದೆ ಸರ್ ಅಲ್ಲಿ.
ಹ್ಞೂ ಹ್ಞೂ. ಸೊ ಅಂದರೆ ನೀವು ಸುದೀಪ್ ಸರ್ ಜೊತೆ ಆ್ಯಕ್ಟ್ ಮಾಡುವಾಗ ಅಥವಾ ನೀವು ನೋಡಿದ ಮಟ್ಟಿಗೆ ಏನಾದರೂ ಒಂದು ಯಾವ್ದಾದ್ರು ಒಂದು ಸೀನಲ್ಲಿ, ಯಾಕೆಂದ್ರೆ ಅವರು ತುಂಬ ಆ್ಯಕ್ಟಿಂಗ್ ವೈಸು ಹಿಂಗೆ ಬರಬೇಕಂದ್ರೆ ಹಂಗೆ ಬರಬೇಕು ಅನ್ನೋ ಥರ ಒಂದು ಕ್ಯಾರೆಕ್ಟರ್ ಇರೋಂಥ ವ್ಯಕ್ತಿ. ಸೊ ಯಾವ್ದಾರು ಒಂದು ಸಿಚುವೇಶನಲ್ಲಿ ಯಾರಾದರೂ ತಪ್ಪು ಮಾಡಿದಾಗ ಅಥವಾ ಕೋಪಗೊಂಡಿದ್ದು ಆ ಥರದ್ದು ಏನಾದರೂ ಹೇಳ್ಬೋದಾ? ಅಥವಾ ಗೈಡ್ ಮಾಡಿದ್ದಾಗಲಿ, ಸಿಟ್ಕೊಂಡಿದ್ದಾಗಲಿ, ಅಥವಾ ಫನ್ ಫನ್ ಮಾಡಿದ್ದಾಗಲಿ?
ಸರ್, ನಾನು ಸೆಟ್ಟಲ್ಲಿದ್ದಾಗ ಈ ಥರದ್ದು ಯಾವುದೇ ವಿಚಾರಗಳು ನಡೆದಿಲ್ಲ. ಅಂದರೆ ಅವ್ರು ಕೋಪಗೊಂಡಿರೋದು ಅಥವಾ ಸೆಟ್ಟಲ್ಲಿದ್ದ ಅದೆಲ್ಲ ಯಾವುದೂ ನಡೆದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಇನ್ವಾಲ್ವ್ಮೆಂಟೇ ಚೆನ್ನಾಗಿರುತ್ತೆ. ಆ ಇನ್ವಾಲ್ವ್ಮೆಂಟಿಂದನೇ ಅಟ್ಮಾಸ್ಫಿಯರ್ ಬೇರೆ ಥರನೇ ಇರುತ್ತೆ. ಅಂದರೆ ಆಫ್ ಸೆಟ್ಟು ಆನ್ ಸೆಟ್ ಎರಡೂ ಅಷ್ಟೇ. ಅಂದರೆ ಸೆಟ್ ಬಿಟ್ಟು ಆಚೆ ಇದ್ದಾಗ ತುಂಬ, ಅಂದರೆ ಹೆಂಗೆ ಅಂದರೆ ನಮಗೆ ಅವರು ಹೆಂಗೆ ನೋಡ್ಕೋತಾ ಇದ್ರು ಅಂದರೆ ಕೋ ಆರ್ಟಿಸ್ಟ್ಗಳನ್ನ ತಮ್ಮ ಮನೆಯವ್ರ ಥರ ನೋಡ್ಕೋತಾ ಇದ್ರು ಸರ್. ಅಂದರೆ ಎಲ್ರಿಗೂ ಏನು ಬೇಕು ಬೇಡ ವಿಷಯಗಳಲ್ಲಿ. ಹಂಗಾಗಿ ನನಗೆ ತುಂಬ ಇಷ್ಟ ಆಯಿತು ಸರ್ ಆ ವಿಷಯಗಳು. ನಾವು ಎಲ್ಲದನ್ನು ವಿಚಾರಿಸ್ತಾರೆ, ಏನು ಬೇಕು ಬೇಡಗಳನ್ನು, ಅಂದರೆ ಆ ಥರದ ವಿಷಯಗಳಲ್ಲಿ. ಮತ್ತು ಇದಾದಮೇಲೆ ಒಂದಷ್ಟು ಏನಪ್ಪ ಅಂತ ಹೇಳಿದ್ರೆ ಸೆಟ್ಟಲ್ಲಿ ಕ್ರಿಕೆಟ್ ಆಡ್ತಾಯಿದ್ವಿ. ಅಂದರೆ ಎಲ್ಲ ಮುಗಿದ ಮೇಲೆ, ಅಂದರೆ ಶೂಟ್ ಮುಗಿದ ಮೇಲೆ ಟೈಮ್ ಸಿಕ್ಕಾಗ ಅದೇ ಜಾಗದಲ್ಲಿ ಆಡ್ತಾಯಿದ್ವು.
ಓಕೆ ಓಕೆ, ಹಾಂ ಹಾಂ ಹಾಂ. ಶೂಟ್ ಮುಗಿದ್ಮೇಲೆ ಅದೇ ಜಾಗದಲ್ಲಿ.
ಈ ಥರದ್ದೊಂದು ಫನ್ನಿ ಮೂಮೆಂಟ್ಗಳಿದೆ ಸರ್ ಒಂದಷ್ಟು ವಿಷಯಗಳು.
ಓಕೆ, ಸೊ ಟೋಟಲ್ ನೀವು ಒಂಥರ ಆ್ಯಕ್ಟಿವ್ ಆಗಿರೋಕೆ ಏನು ಬೇಕೋ ಅದೆಲ್ಲ ಮಾಡ್ತಾಯಿದ್ರಿ.
ಖಂಡಿತ ಖಂಡಿತ ಸರ್. ಮತ್ತು ಅವ್ರದ್ದು ರೊಟೀನೇ ತುಂಬ ಚೆನ್ನಾಗಿದೆ ಸರ್. ಯಾವ ಥರ ಅಂತ ಹೇಳಿದ್ರೆ ಅವ್ರ ರೊಟೀನ್ ಅಂತ ಹೇಳಿದ್ರೆ ಒಂದು ವರ್ಕೌಟಿಂದ ಆಗಲಿ, ಅಥವಾ ಮಾರ್ನಿಂಗ್ ಎದ್ದೇಳೋ ಟೈಮಿಂದ ಆಗಿರ್ಬೋದು, ಅಥವಾ ಅವ್ರ ಫುಡ್ಸ್, ಅವ್ರದ್ದೊಂದು ಡಯಟ್ ಸಿಸ್ಟಮ್ ಆಗಿರ್ಬೋದು, ಆ ಪ್ರತಿಯೊಂದರಲ್ಲೂ ನಾನು ನಿಜವಾಗ್ಲೂ ತುಂಬ ಇನ್ಸ್ಪೈರ್ ಆಗಿದ್ದೀನಿ ಆ ವಿಷಯಕ್ಕೆ. ಅಂದರೆ ತುಂಬ ಬಾಡಿ ಮಾಡೋದಕ್ಕೂ ಅಷ್ಟೇ, ಈ ಎಷ್ಟೆಲ್ಲ ಕಷ್ಟಪಡ್ತಾರೆ, ತುಂಬ ಆರ್ಗ್ಯಾನಿಕ್ಕಾಗಿ ಅವರು. ನೀವು ನೋಡಿರೋ ಒಂದಷ್ಟು ಸಿನಿಮಾಗಳಲ್ಲಿ ಯಾವ್ಯಾವ ರೀತಿ ಕಾಣೋ, ವಿಕ್ರಾಂತ್ ರೋಣ ಆಗಿರ್ಬೋದು, ಪೈಲ್ವಾನ್ ಆಗಿರ್ಬೋದು, ಇದರಲ್ಲೆಲ್ಲ ಆ ಥರ ಅವು ಒಂದಷ್ಟು ವಿಷಯಗಳಲ್ಲಿ ನಾನು ಒಂದಷ್ಟು ಡಯಟಲ್ಲೂ ಹೇಳಿದ್ದಾರೆ, ನಾನು ಅದೊಂದಷ್ಟು ಫಾಲೋ ಮಾಡ್ತೀನಿ ಸರ್.
ಅಲ್ಲ, ಈಗ ಸುದೀಪ್ ಸರ್ ಕೆಲವೊಂದು ಸೀನ್ಗೆ ಇದೇ ಥರ ಬಾಡಿ ಬರಬೇಕು ಅಂದ್ರೆ ಏನೋ ವರ್ಕೌಟ್ ಮಾಡಿ ಶಾರ್ಟಿಗೆ ಬರ್ತಾ ಇದ್ರ ಆ ಥರ ಸೀನ್?
ಹೌದೌದು ಸರ್, ಈ ಒಂದು ಪ್ರತಿಯೊಂದು ಅಷ್ಟೇ, ಆ ಒಂದು ಶಾರ್ಟಿಗೆ ಅದು ಬೇಕು ಅಂತ ಹೇಳಿದ್ರೆ ಖಂಡಿತ ಮಾಡ್ತೀನಿ ಸರ್.
ಈಗ ಕೆಲವೊಂದು ಸಿಚುವೇಶನ್ ಏನಾಗುತ್ತೆ, ಈಗ ಈ ಥರ ಬಾಡಿ ಕಾಣಲೇಬೇಕು, ಸೊ ಆ ಥರ ಇದ್ದಾಗ ಕೆಲವೊಂದು ಸೀನಲ್ಲಿ ಹಿಂಗೆ ವರ್ಕೌಟ್ ಮಾಡಿ ಶಾರ್ಟಿಗೆ ಬರುವಂಥದ್ದು, ಸೊ ಆ ಥರ ಎಲ್ಲ ಮಾಡ್ತಾರೆ.
ಹೌದೌದು, ಖಂಡಿತ ಸರ್. ತುಂಬ ಅದು ಅವ್ರದ್ದು ಎವ್ರಿ ಡೇ ಅವ್ರ ರೊಟೀನಲ್ಲಿ ವರ್ಕೌಟ್ ಇದ್ದೇ ಇರುತ್ತೆ. ಸೆಟ್ಟಲ್ಲೂ ಅಷ್ಟೇ, ಆ ಒಂದು ಇದಕ್ಕೆ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತಾರೆ.
ಈಗ ಒಂದೇ ವರ್ಡಲ್ಲಿ ಆನ್ಸರ್ ಹೇಳಿ ಇದಕ್ಕೆ, ಅಂದರೆ ಒಂದು ವರ್ಡ್ ಅಂತಲ್ಲ, ಒಂದೇ ಆನ್ಸರ್ ಅದಕ್ಕೆ. ಕ್ವಶನ್ ಎರಡಿದ್ರು ಒಂದೇ ಆನ್ಸರು. ಈಗ ನೀವು ಇಬ್ಬರ ಜೊತೆನೂ ಆ್ಯಕ್ಟ್ ಮಾಡಿದರೆ, ಸುದೀಪ್ ಸರ್ ಜೊತೆ ಮಾಡಿದರೆ, ಶಿವಣ್ಣ ಜೊತೆ ಮಾಡಿದರೆ, ಸೊ ಇವರಿಬ್ಬರಲ್ಲಿ ಯಾರ ಜೊತೆ ಆ್ಯಕ್ಟ್ ಮಾಡೋದು ಕಷ್ಟ?
ಅಲ್ಲ, ಕಷ್ಟ. ನಾನು ಇನ್ನ ಶಿವಣ್ಣ ಅವ್ರ ಹತ್ರಕ್ಕೆ ಇನ್ನೂ ಶೆಡ್ಯೂಲಲ್ಲಿ ಬಂದಿಲ್ಲ.
ಓಕೆ.
ನನಗೆ ಧನಂಜಯ ಅವ್ರ ಜೊತೆಗೂ ನನ್ನ ಜೊತೆಗೂ ಬಂದಿರೋದು. ಶಿವಣ್ಣನ ಇನ್ನ ನೆಕ್ಸ್ಟ್ ಶೆಡ್ಯೂಲಲ್ಲಿ ಬರೋ ಅಂಥ ವಿಷಯಗಳಿಗೆ ಇದಿದೆ, ಇನ್ನು ನೆಕ್ಸ್ಟ್ ಶೆಡ್ಯೂಲಿಗೆ ಬರುತ್ತೆ ಅದು. ಧನಂಜಯ ಅವ್ರ ಜೊತೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸು.
ಹ್ಞೂ ಹ್ಞೂ ಅಲ್ಲಲ್ಲ, ಕಷ್ಟ ಕಷ್ಟ ಇಷ್ಟ ಅದು ಎರಡು ಹೇಳಿ.
ಸರ್, ಕಷ್ಟ ಅಂತ ಏನಿಲ್ಲ ಸರ್.
ಇಬ್ಬರ ಜೊತೆ.
ಅಂದರೆ ಶಿವಣ್ಣ ಒಂಥರ ಹೇಳ್ಕೊಡ್ತಾರೆ, ಅಂದರೆ ಅವರು ಅಷ್ಟೇ ಇವರು ಅಷ್ಟೇ. ಅದು ತುಂಬ ಅಂದರೆ ಈ ದೊಡ್ಡ ದೊಡ್ಡ ಕಲಾವಿದರೆಲ್ಲ ನಾವು ಅಂದ್ಕೊಂಡಿರೋ ಥರ ಇರಲ್ಲ ಸರ್. ನಮ್ಗೆ ಅದು ಗೊತ್ತಾಯ್ತು ಒಂದಂತೂ ವಿಷಯ, ನಮಗೆ ದೊಡ್ಡ ಕಲಾವಿದರುಗಳು ಎಲ್ರಿಗೂ ಹೇಳ್ಕೊಟ್ಟು ಮಾಡಿಸ್ತಾರೆ, ಹಂಗೆ ಕಷ್ಟ ಅಂತ ಅನ್ಸಲ್ಲ ಸರ್.
ಹ್ಞೂ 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 ಅಂದರೆ ಸ್ಟಾರ್ಸ್ ಅಂದರೆ ಹೊರಗಡೆ ಬಂದಾಗ ಅಷ್ಟೇ ಅವರು ಸ್ಟಾರ್ ಥರ ಕಾಣ್ತಾರೆ, ಆ್ಯಕ್ಟಿಂಗಲ್ಲಿ ಇದ್ದಾಗ ಒಬ್ಬ ನಟ.
ಖಂಡಿತ ಸರ್, ಆನ್ ಸೆಟ್ ಖಂಡಿತ ಸರ್. ಆನ್ ಸೆಟ್ ಅವರೆಲ್ಲರೂ ನಟರ ಥರನೇ ಟ್ರೀಟ್ ಮಾಡ್ತಾರೆ, ನಟನ ಥರನೇ ನೋಡ್ತಾರೆ, ಜೊತೆಗೆ ಕೂತಿದ್ದು ಹೇಳ್ಕೊಟ್ಟು ಆ್ಯಕ್ಟ್ ಮಾಡಿಸ್ತಾರೆ ಸರ್.
ಹ್ಞೂ ಸೊ ಹೇಳ್ತಾ ಇದ್ರಿ ಧನಂಜಯ ಅವ್ರ ಜೊತೆ.
ಹಾಂ, ಹೌದು ಸರ್, ಖಂಡಿತ. ಯಾಕೆಂದರೆ ಅವ್ರ ಜೊತೆ, ಯಾಕೆಂದರೆ ಇನ್ನೂ ಶಿವಣ್ಣ ಅವ್ರ ಜೊತೆ ನಾನು ಇನ್ನೂ ಆ್ಯಕ್ಟ್ ಮಾಡಿಲ್ಲ. ಯಾಕೆಂದರೆ ಆ ಒಂದು ಇನ್ನು ನೆಕ್ಸ್ಟ್ ಶೆಡ್ಯೂಲಲ್ಲಿದೆ, ಆ ಶೆಡ್ಯೂಲ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ನಾನು ಆ್ಯಕ್ಟ್ ಮಾಡಿದ್ದು ಧನಂಜಯ ಅವ್ರ ಜೊತೆ. ಖಂಡಿತ ಅದೊಂದು ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಯಾವ ಥರ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ಅವರು ಅಷ್ಟೇ ಒಂದಷ್ಟು ವಿಷಯಗಳನ್ನ ಕೂತಾಗ ಆನ್ ಸೆಟ್ಟಲ್ಲಿ ಇದ್ದಾಗ ಖಂಡಿತ ನಟರಾಕ್ಷಸನೇ ಅವರು.
ಯಾಕಂದ್ರೆ ಅವ್ರು ನಟ ರಾಕ್ಷಸ ಅಂತ ಬೇರೆ ಕರೀತಾರೆ, ಯಾಕಂದ್ರೆ ರಾಕ್ಷಸ ನಟನೆ.
ಅವರ ಖಂಡಿತ ಸುದೀಪ್ ಸರ್ಗೆ ಮ್ಯಾಕ್ಸ್ ಅನ್ನೋ ಅಂಥ ದೊಡ್ಡ ಸಿನಿಮಾ ಹೆಂಗೋ ಆ ಥರದ್ದೊಂದು ಅದ್ಭುತವಾದ ಸಿನಿಮಾ, ಅದೇ ಥರನೇ ಧನಂಜಯ ಅವ್ರಿಗೆ ಈ ಉತ್ತರಾಖಂಡ.
ಹ್ಞೂ ಹ್ಞೂ ಓಕೆ.
ಖಂಡಿತ ಅವರ ಒಂದು ಇದರ ಸಿನಿಮಾಗಳ ಸಾಲಲ್ಲಿ ಇದೊಂದು ದೊಡ್ಡ ಮಟ್ಟದ ಸಿನಿಮಾ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಥರದ್ದೊಂದು ಕಥೆನ ತಗೊಂಡ್ಬರ್ತಾ ಇದ್ದಾರೆ KRG ಅವರು. ಅಂದರೆ ಕಾರ್ತಿಕ್ ಸರ್ ಆಗಿರ್ಬೋದು ಅಥವಾ ಧನಂಜಯ ಅವರಾಗಿರ್ಬೋದು, ಶಿವಣ್ಣ ಆಗಿರ್ಬೋದು. ಒಂದು ಟಗರುನಲ್ಲಿ ಡಾಲಿ ಧನಂಜಯ ಅವ್ರ ಕಾಂಬಿನೇಷನ್ ಆಲ್ರೆಡಿ ಹಿಟ್.
ಕಾಂಬಿನೇಷನ್ ಬಂದಿತ್ತು, ಹೌದು, ಸೂಪರ್.
ಈಗ ನೆಕ್ಸ್ಟ್ ಅದಕ್ಕಿಂತ ಮಾಸಿ ಬಿಟ್ಟು ಬರೋ ಅಂಥ ಸಿನಿಮಾನೇ ನನಗೆ ಗೊತ್ತಿರೋ ಪ್ರಕಾರ ಉತ್ತರಾಖಂಡ. ಯಾಕೆಂದರೆ ಒಂದಷ್ಟು ಕಾಸ್ಟಿಂಗ್ ಲಿಸ್ಟೇ ಇದೆ ಅದರಲ್ಲಿ. ಅಂದರೆ ಇಂಥ ನಟರು ಆ್ಯಕ್ಟ್ ಮಾಡಿಲ್ಲ ಅನ್ನೋಗಿಲ್ಲ, ಅಂತಂಥ ದೊಡ್ಡ ದೊಡ್ಡ ನಟರ ಜೊತೆ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅನ್ನೋದು ನಂಗೆ ತುಂಬ ಖುಷಿ ಇದೆ ಸರ್.
ಈಗ ಸರ್, ಈಗ ಸುದೀಪ್ ಸರ್ ಜೊತೆ ನೀವು ಒಂದು ಇನ್ಸಿಡೆಂಟ್ ಹೇಳಲೇ ಇಲ್ಲ ಆ್ಯಕ್ಚುಲಿ, ಎಲ್ಲರೂ ಕೋಪ ಮಾಡ್ಕೊಂಡಿದ್ದು ಅದೊಂದು ಹೇಳಿಲ್ಲ.
ಇಲ್ಲ ಸರ್, ನಾನು ಕೋಪ ಅಂತಕ್ಕದ್ದು ನಾನು ಯಾವತ್ತೂ ನೋಡಿಲ್ಲ.
ಇಲ್ಲ, ನೋಡಿಲ್ಲ ನಿಮಗೆ.
ನಾನು ಯಾವತ್ತೂ ನೋಡಿಲ್ಲ ಸರ್. ನಾನು Personally ನಾನು ಯಾವತ್ತು ಕೋಪ ಅಂತ ಮಾಡಿಲ್ಲ
ಅಥವಾ ನಿಮ್ಮನ್ನ ನರ್ವಸ್ ಆದಾಗ, ನೀವು ಅಂತಲ್ಲ, ಬೇರೆ ಯಾವುದೋ ಒಬ್ಬ ಸಪೋರ್ಟಿಂಗ್ ಆಕ್ಟರು ನರ್ವಸ್ ಆದಾಗ ಅವ್ರನ್ನ ಚೇರಪ್ ಮಾಡೋವಂಥದ್ದು, ಫನ್ ಮಾಡೋವಂಥದ್ದು.
ಸರ್. ಖಂಡಿತ, ಹಾಂ, 100% ಸರ್, 100% ಸರ್. ಅವರು ತುಂಬ ಚೆನ್ನಾಗಿ ಚೇರಪ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ, ಅದಂತೂ ಸತ್ಯ. ಹೌದು, ನನಗೆ ಕ್ರಿಕೆಟಲ್ಲಿ ನಾನು ನೋಡಿದ್ದೀನಲ್ವಾ, ಒಂದಷ್ಟು ಸಿನಿಮಾದಿಂದ ಹೇಗೆ ಕಲಿತೆ, ಎಷ್ಟು ಕಲ್ತಿದ್ದೀನಿ ಅವ್ರ ಹತ್ರ. ಇವಾಗ ಈ ಮ್ಯಾಕ್ಸಿಂದ ಸಿನಿಮಾದಲ್ಲಿ, CCL ಕ್ರಿಕೆಟಿಂದ ನನ್ನ ಗೇಮನ್ನು ಅಷ್ಟೇ ಅವರಿಂದ ಕಲಿತು ಇಂಪ್ರೂವ್ ಮಾಡ್ಕೊಂಡಿದ್ದೀನಿ ಸರ್. ಎರಡು ವಿಷಯಗಳು ಹೌದು, ಒಂದು ಕ್ರಿಕೆಟಲ್ಲೂ ಹೌದು, ಇನ್ನೊಂದು CCL ಸಿನಿಮಾದಲ್ಲೂ ಹೌದು, ಆ್ಯಕ್ಟಲ್ಲೂ ಹೌದು.
ಆ್ಯಕ್ಟಿಂಗ್ ಅಲ್ಲ.
ಎರಡು ವಿಷಯ, ನನ್ನ ಎರಡು ಕನಸುಗಳನ್ನು ಅವರಿಂದನೇ ಈಡೇರಿದೆ.
ಓಕೆ, ಟೋಟಲಿ ನಿಮ್ಗೆ ಒಂಥರ ಗಾಡ್ ಫಾದರ್ ಹೇಳ್ತಾರೆ
ಹೌದು ಸರ್, ಖಂಡಿತ ಖಂಡಿತ ಸರ್.
ಸರ್. ಇವಾಗ ನೀವು ಆ್ಯಕ್ಟ್ ಮಾಡುವಾಗ ಯೂಶಲಿ ನೀವು ಸ್ವಲ್ಪ ಆ್ಯಕ್ಟಿಂಗಲ್ಲಿ ಸ್ವಲ್ಪ ರಫ್ನೆಸ್ಸೇ ಇರುತ್ತೆ ಅಂತ ಅನ್ಕೋತೀನಿ.
ಹ್ಞೂ ಹ್ಞೂ
ನಿಮ್ಮದು ಕ್ಯಾರೆಕ್ಟ್ರು ಜಸ್ಟ್ ಗೆಸ್ ಮಾಡ್ತೀನಿ. ನಿಮ್ಮ ಆ್ಯಕ್ಟಿಂಗಲ್ಲಿ ಅಷ್ಟೂ ಕ್ಯಾರೆಕ್ಟ್ರಲ್ಲಿ ಸೊ ಇಂಥ ಸೀನ್ ನನಗೆ ತುಂಬ ಲೀಲಾಜಾಲವಾಗಿ ಆಡ್ಬಿಟ್ಟೆ, ಬಟ್ ಇಂಥ ಸೀನ್ ಮಾತ್ರ ತುಂಬ ಕಷ್ಟ ಆಯಿತು. ಕೆಲವರು ಹೇಳ್ತಾರೆ ನನಗೆ ರೊಮ್ಯಾಂಟಿಕ್ ಸೀನ್ ಮಾಡೋಕೆ ಕಷ್ಟ ಅಂತಾರೆ. ಈಗ ಕೆಲವೊಂದು ಸೀನ್ ಮಾಡ್ತಾರೆ ನನಗೆ ಫೈಟ್ ಸೀನ್ ಈಸಿ ಆಗುತ್ತೆ, ಡೈಲಾಗ್ ಸೀನು ಅಥವಾ ಸಾಫ್ಟಾಗಿ ಮಾತಾಡೋದು ಕಷ್ಟ ಅನಿಸುತ್ತೆ. ಈ ಥರದ್ರೆ ನಿಮ್ಗೆ ಯಾವ ಸೀನ್ ಕಷ್ಟ ಅಂತ ಅನಿಸುತ್ತೆ?
ನನಗೆ ಕಷ್ಟ ಅಂತ ಯಾವತ್ತೂ ಯಾವ ಯಾವ ಪಾತ್ರನೂ ಕಷ್ಟ ಅಂತ ಅನಿಸಿಲ್ಲ ಸರ್. ಯಾಕೆಂದರೆ
ಅಲ್ಲ, ಪಾತ್ರ ಅಲ್ಲ, ಈಗ ನೀವು ಮಾಡಿರೋ ಪಾತ್ರದಲ್ಲಿ ಇಂಥ ಒಂದು ಟೈಮಲ್ಲಿ ಬಹಳ ಕಷ್ಟ ಆಗಿಬಿಡ್ತು, ಅಲ್ಲಿ ಆ ಸ್ಟಾರ್ ಇದ್ರು, ಅವ್ರು ನೋಡಿ ನನಗೆ ಗಾಬರಿ ಆಯಿತು, ಅಥವಾ ಏನೋ ಒಂದು ಕಷ್ಟ ಆಗಿರ್ಬೋದು, ಅಥವಾ ಇನ್ನೂ ಲೀಲಾಜಾಲವಾಗಿ ಆಡಿರ್ಬೋದು, ಅದೊಂಥರ ನನಗೆ ಚಿಟಿಕೆ ಹೊಡೆದಂಗೆ ಮಾಡ್ಬಿಟ್ಟೆ, ಆ ಥರದ್ದು ಏನಾದ್ರು ಸಿಚುವೇಶನ್ ಹೇಳೋದು.
ಅಂದರೆ ನನಗೆ ಅಂದರೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಆ ಭಯಗಳಿಲ್ಲ ಸರ್. ಅಂದರೆ ಆ್ಯಕ್ಟ್ ಮಾಡೋಕ್ಕೆ ಮುಂಚೆ ಆ ಭಯಗಳನ್ನು ನೋಡಿದ್ದೀನಿ. ಅಂದರೆ ನಾನು ಕ್ರಿಕೆಟ್ ಅಂತ ಬಂದಾಗ ಗೇಮಲ್ಲಿ ಇನ್ವಾಲ್ವ್ಮೆಂಟ್ ಹೆಂಗಿರುತ್ತೋ ಸಿನಿಮಾದಲ್ಲೂ ನಾನು ಅದೇ ಇನ್ವಾಲ್ವ್ಮೆಂಟ್.
ಹಾಂ ಹಾಂ,
ಅಂದರೆ ಆಚೆ ಇರೋ ಭಯ ನನಗೆ ಆನ್ ಗ್ರೌಂಡ್ ಇರಲ್ಲ, ಆನ್ ಸೆಟ್ ಇರಲ್ಲ, ಯಾವುದೇ ವಿಷಯ ಆಗಿರ್ಬೋದು.
ಗ್ರೌಂಡ್ ಇರೋದಿಲ್ಲ. ಓಕೆ ಓಕೆ, ಅಂದರೆ ಹಾಂ ಹಾಂ ಹಾಂ,
ಯಾಕಂತ ಹೇಳಿದ್ರೆ ಸರ್, ಗೆಲ್ಲಬೇಕು ಅಂತ ಬಂದಿರೋರು ಭಯ ಇಟ್ಕೊಂಡ್ರೆ ಗೆಲ್ಲಕ್ಕಾಗಲ್ಲ
ಸೂಪರ್ ಡೈಲಾಗ್. ಹಾಂ,
ಅಲ್ವಾ? ಅಂದರೆ ನಾವು ಯಾವುದೋ ಬ್ಯಾಕ್ಗ್ರೌಂಡ್ ಇಲ್ಲದೆ ಇಲ್ಲಿವರೆಗೆ ಬಂದು ಈಗ ಇಲ್ಲಿ ಕೂತಿದ್ದೀವಿ ಅಂತ ಹೇಳಿದ್ರೆ ಅದನ್ನ ಯಾವುದೋ ಭಯದಿಂದ ಬಂದಿಲ್ಲ.
ಬಾಲ್ ಬಂದು ಬಿದ್ದು ಏಟಾಗುತ್ತೆ ಅಂತ ಭಯ ಇದ್ರೆ ಬಾಲ್ನೇ ಹಿಡಿಯೋಕ್ಕಾಗಲ್ಲ ನಂಗೆ.
ಖಂಡಿತ ಸರ್. ಸರ್, ಎಲ್ಲೋ ಒಂದು ಗ್ರಾಮೀಣ ಪ್ರತಿಭೆ ಅಂದರೆ ಎಲ್ಲೋ ಹಳ್ಳಿನಲ್ಲಿ ಕೂತ್ಕೊಂಡು ಎಲ್ಲೋ ಕ್ರಿಕೆಟ್ ಆಡ್ತಿದ್ದಂಥವ್ರು, ಎಲ್ಲೋ ಮಕ್ಕಳಿಗೆ ಏನೋ ಗೇಮ್ ಹೇಳ್ಕೊಡ್ತಿದ್ದವರು, ಸ್ಪೋರ್ಟ್ಸ್ಗಳನ್ನ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಹೇಳ್ಕೊಡ್ತಿದ್ದವರು, ಇವತ್ತು ಬಂದು ಒಬ್ಬ ಸೂಪರ್ ಸ್ಟಾರ್ ಸುದೀಪ್ ಸರ್ ಅನ್ನೋ ಅವ್ರ ಮನಸ್ಸಲ್ಲಿ ಒಂದು ಪುಟ್ಟ ಜಾಗನ ತಗೊಂಡಿದ್ದೀವಿ.
ಹೌದು
ಆ ಒಂದು ಪುಟ್ಟ ಜಾಗ ತಗೊಳ್ಳೋದು ತುಂಬಾ ದೊಡ್ಡ ವಿಷಯ ಅದು.
ಹೌದು.
ಅದೊಂದು ಖುಷಿ ಇದೆ ನನಗೆ. ಆ್ಯಸ್ ಎ ಅವಾಗಿದ್ದಾಗ ನಾನು ಫ್ಯಾನ್ ಬಾಯ್ ಆಗಿದ್ದಾಗ, ಇವತ್ತು ಇಲ್ಲಿ ಕೂತು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಜೊತೆ ಅಷ್ಟು ಆತ್ಮೀಯತೆಯಿಂದ ಮಾತಾಡ್ತಿದ್ದಾಗ, ಅವರು ಅವ್ರ ಮನಸ್ಸಲ್ಲಿ ಆ ಜಾಗ ಕೊಟ್ಟಾಗ ಸರ್, ಯಾವಾಗಲೂ ಅಷ್ಟೇ ಸರ್, ಅವರ ಅಂದರೆ ನನ್ನ ಅಣ್ಣ ಅಂತಲೇ ಕರೆಯೋದು, ಅಕ್ಕ ಅಂತಲೇ ಕರೆಯೋದು, ಅವರಿಬ್ಬರೂ ಅಷ್ಟೇ ಸರ್. ಯಾವತ್ತೂ ನಮಗೆ ಅಂದರೆ ನಮಗೆ ಆಚೆಯವರು ಅನ್ನೋ ಫೀಲ್ನ ನಮ್ಗೆ ಯಾವತ್ತೂ ಕೊಟ್ಟಿಲ್ಲ ಸರ್. ಆ ಕಂಫರ್ಟಬಲ್ ಝೋನ್ ಕೊಟ್ಟಿದ್ದಾರೆ. ಅದನ್ನು ಯಾರೇ ಹೋಗಲಿ ಸರ್ ಅವ್ರ ಮನೆಗೆ, ಅವ್ರನ್ನ ಯಾವತ್ತೂ ಅಭಿಮಾನಿಗಳಾಗಿರ್ಬೋದು, ಅವ್ರು ಟ್ರೀಟ್ ಮಾಡೋ ರೀತಿನೇ ಬೇರೆ. ಅದನ್ನು ನಾನು ನೋಡಿದ್ದೀನಿ, ಕಣ್ಮುಂದೆ ಇವತ್ತು ನೋಡ್ತಾನೆ ಇದ್ದೀನಿ ಸರ್. ಆ ಒಂದು ಅದನ್ನು ಎಲ್ಲರೂ ಕಲಿಬೇಕು ಅಂತ ಹೇಳ್ತೀನಿ ಸರ್ ನಾನು.